ಯಲಹಂಕ ಶಾಸಕರಾದ ವಿಶ್ವನಾಥ್ ಅವ್ರಿಗೆ ನಮಸ್ಕಾರ. ವಿಶ್ವನಾಥ್ ಅವರೇ, ನಾವು ಕೂಡ ಧರ್ಮಸ್ಥಳದಲ್ಲಿದ್ದೀವಿ. ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ದು ಧರ್ಮಸ್ಥಳ ಉಳಿವಿಗಾಗಿ ಅಂತ ಹೇಳಿ ನಾವು ಪಾದಯಾತ್ರೆ ಮಾಡಿ ಬಂದಿದ್ದೇವೆ. ಆದರೆ ನಿಮ್ಗೊಂದು ಸಲಹೆ ಕೊಡೋ ಅಂಥದ್ದು, ಆ ಧರ್ಮಸ್ಥಳಕ್ಕೆ ಶಿವನಲ್ಲಿ ಪೂಜೆ ಮಾಡಿ ಸೌಜನ್ಯನ್ಗೂ ಏನು ಅತ್ಯಾಚಾರ ಆಗಿದೆ, ಆ ಪ್ರಕರಣದಲ್ಲಿ ನ್ಯಾಯ ಸಿಗಲಿ ಅಂತ ಅಲ್ಲೊಂದು ಪೂಜೆ ಸಲ್ಲಿಸಿ, ನೀವೇನು ಕರ್ಕೊಂಬಂದಿರೋ ಅಂತ ಪ್ರತಿಯೊಬ್ಬರನ್ನು ಕರ್ಕೊಂಡು ಸೌಜನ್ಯನ ಮನೆಗೆ ಹೋಗಿ ಆ ತಾಯಿಗೆ ಒಂದು ಸಾಂತ್ವನ ಹೇಳಿ, ಸೌಜನ್ಯ ಅವರ ತಾಯಿಗೆ ಒಂದು ಧೈರ್ಯ ತುಂಬೋ ಮುಖಾಂತರ ಒಂದು ನಿಮ್ಮ ಸಾಂತ್ವನ ಹೇಳಿದ್ರೆ ಮಾತ್ರ ನಿಮ್ಮ ಈ ಹೋರಾಟಕ್ಕೆ, ನೀವು ಬರ್ತಾ ಇರೋ ಅಂಥ ವಿಚಾರಕ್ಕೆ ನ್ಯಾಯ ಸಿಗುತ್ತೆ. ಇಲ್ಲ ಅಂದರೆ ನೀವು ಅತ್ಯಾಚಾರಿಗಳ ಪರ, ಅತ್ಯಾಚಾರ ಮಾಡಿರೋರ ಪರ, ಇಲ್ಲ ಅಂದರೆ ಸೌಜನ್ಯನ ವಿರುದ್ಧ ಅನ್ನೋ ರೀತಿ ಕಲ್ಪನೆ ಆಗುತ್ತೆ. ಸೌಜನ್ಯನು ಕೂಡ ಒಂದು ಹೆಣ್ಣು ಹುಡುಗಿ ಇದ್ದಾರೆ. ಸೌಜನ್ಯನು ಕೂಡ ಒಂದು ಹಿಂದೂ ಧರ್ಮದ ಹೆಣ್ಣು ಹುಡುಗಿ ಇದ್ದಾರೆ. ಸೌಜನ್ಯನಿಗೂ ಕೂಡ ನ್ಯಾಯ ಅವಶ್ಯಕತೆ ಇದೆ. ಯಾಕೆ ಅಂದರೆ 13 ವರ್ಷ ಆದ್ರೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅದರಿಂದ ಈಗ ಅಹಿಂದ ಸಂಘಟನೆಯ ರಾಜ್ಯಾಧ್ಯಕ್ಷರು ಎ.ಆರ್. ಸ್ವಾಮಿಯವರು ಎರಡು ಮಾತುಗಳನ್ನ ಆಡ್ತಾರೆ ಇದ್ರ ಬಗ್ಗೆ.
ನಮಸ್ಕಾರ. ಯಲಹಂಕ ಶಾಸಕರಾದ ವಿಶ್ವನಾಥ್ ಅವರಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ನೀವು ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಯಾವ ರೀತಿ ತಮ್ಮ ಸಭೆ ಸಮಾರಂಭಗಳನ್ನ ನಡೆಸ್ತಾ ಇದ್ದೀರೋ ಆ ಮಂಜುನಾಥನ ಮುಂಭಾಗ, ಅದೇ ರೀತಿ ಆ ಧರ್ಮಸ್ಥಳದಿಂದ 1 ಅಥವಾ 1.5 ಕಿಲೋಮೀಟರ್ ಸೌಜನ್ಯ ಅವರ ಮನೆ. ನೀವು ಸೌಜನ್ಯ ಭೇಟಿ ನೀಡಿ. ದಯವಿಟ್ಟು ಅವ್ರ ತಂದೆ ತಾಯಿಗಳಿಗೂ ನೀವು ಒಂದು ಧೈರ್ಯ ತುಂಬಬೇಕು ಅನ್ನೋದು ನಮ್ಮ ಶಾಸಕರಾದ ಯಲಹಂಕ ಶಾಸಕರು, ಜನಪ್ರಿಯ ಶಾಸಕರು, ನಿಮ್ಮನ್ನ ತುಂಬಾ ಜನ ಮೆಚ್ಕೊಂಡು ನಿಮ್ಮನ್ನ ಶಾಸಕರು ಮಾಡಿದ್ದಾರೆ. ಅದೇ ರೀತಿ ಹೋದಾಗ ಅವ್ರಿಗೂ ತಂದೆ ತಾಯಿಗಳಿಗೆ ತುಂಬಾ ಸಂತೋಷವಾಗುತ್ತೆ. ನೀವು ಹೋಗಿ ಒಂದು ಧೈರ್ಯ ತುಂಬಿಟ್ಟು ಬರಬೇಕು. ಆವಾಗ ನೀವು ಇಲ್ಲಿಂದ ಹೋದಕ್ಕೂ ಒಂದು ಬೆಲೆ ಆಗುತ್ತೆ. ನಮಸ್ಕಾರ.